ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Hello sir.
Sir, ಇದು ದೋಸ್ತ ಒಂದು ಗಾಡಿ ಕಳ್ಸ್ಕೊಡಿರಲ್ಲ ಇಲ್ಲ?
ಹೌದು.
ತೂಫಾನು.
ಹಾಂ, Toofan sir.
ಎಷ್ಟು ಮಾಡಲು?
2005 sir.
2005. Owner?
Owner third owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಇನ್ಸೂರೆನ್ಸ್ ಒಂದೇ ಡ್ಯೂ ಇದೆ ಸರ್.
ಹ್ಞೂ, ಅದೇನು ಮಾಡಿಸ್ಕೊಡ್ತೀರಾ?
ಹಾಂ ಸರ್, ಅವರೇ ಮಾಡ್ಕೋಬೇಕು ಸರ್, ನಾವು ಮಾಡಿಸ್ಕೊಳಲ್ಲ.
ಅವರೇ ಮಾಡಿಸ್ಕೋಬೇಕು.
ಹಾಂ.
ಯಾವುದು ಲೋನ್ ಇಲ್ಲ ಗಾಡಿ ಮೇಲೆ?
ಏನು ಲೋನ್ ಇಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗೂ ಲಿಮಿಟ್ ಏನಿಲ್ಲ ಸರ್, ಅದು ರೀಡಿಂಗ್ ಬಂದಾಗಿದೆ.
Tyre condition?
Tyre condition 50% ಇದೆ ಸರ್ ಟೈರ್ ಕಂಡೀಷನ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು?
ಅದು 16 ಕೊಡುತ್ತೆ ಸರ್.
16 ಕೊಡುತ್ತಾ?
ಹೌದು ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಎಂಪ್ಲಿ ಇದೆ ಸರ್. TV ಇದೆ, ಸ್ವಲ್ಪ TV repair ಇದೆ ಸರ್, ಟೇಪ್ ಇದೆ ಸರ್. ಅಷ್ಟೇ ಸರ್.
ಬಟ್ ಇಂಜಿನ್ ಕಂಡೀಷನ್ ಚೆನ್ನಾಗೈತೆ?
ಹಾಂ, ಚೆನ್ನಾಗಿದೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ ಇದು?
ಇದು Gulbarga district, Sedam taluk sir.
Gulbarga?
Hello.
ಗುಲ್ಬರ್ಗದಿಂದ?
Gurmitkal, Gurmitkal sir.
Gurmitkal.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
3.10 ಸರ್.
3.10?
ಹಾಂ ಸರ್.
3.10. ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಏನಾನ ನೆಗೋಷಿಯಬಲ್ ಮಾಡೋಣ ಸರ್ ಬಂದರೆ.
ಬಂದರೆ ನೆಗೋಷಿಯಬಲ್ ಆಗುತ್ತೆ?
ಹೌದು ಸರ್.
ಎಷ್ಟು, ಒಂದು 10-20 ಸಾವಿರ ಬಿಡ್ತೀರಾ?
ಹಾಂ, ಬಿಡ್ತೀವಿ ಸರ್.
ಈಗ 3.10 ಹೇಳ್ತಾ ಇದ್ದೀರಾ?
ಹೌದು ಸರ್.
2000 ಎಷ್ಟು ಮಾಡಲು ಗಾಡಿ ಇದು?
ಐದು ಐದು ಮಾಡೋದು ಸರ್.
ಐದರ ಮಾಡಲು.
ಹೌದು.
ಈಗ 3.10 ಹೇಳ್ತಾ ಇದ್ದೀರಾ?
ಹೌದು ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀವಿ ಸರ್.
Thank you.
Okay.